ಇವತ್ತು ಎದ್ದ ಮೇಲೆ ಒಬ್ಬ ಯಾವುದೇ ಎಮ್ ಎಲ್ ಎ ಆಗಲಿ ಸರಿ ಆ ಕ್ಷೇತ್ರದ ಜನತೆಗೆ ನೋಡಬೇಕು ರಾಜ್ಯದ ಜನತೆಗೆ ಎಲ್ಲರೂ ಒಂದೇ ಅನ್ನೋ ಭಾವನೆ ಬೇಕು ಉನ್ನತ ಸಚಿವರು ಅಂದ ಮೇಲೆ ತಾಲೂಕು ಎಲ್ಲ ಜನಸಂಖ್ಯೆ ಮನೆಗೆ ಮತ ನೀಡಿದ್ದಾರೆ ಎಲ್ಲ ಹೋಗಿಗಳು ಎಲ್ಲ ಪಂಚಾಯತಿಗಳು ಎಲ್ಲ ನಗರಸಭೆ ವಾರ್ಡ್ಗಳು ಉನ್ನತ ಸಚಿವರಾಗಿ ನಾನು ರಾಜ್ಯದ ಕೆಲಸ ಸಾಮಾನ್ಯವಾಗಿ ನೋಡಬೇಕೆಲ್ಲರೂ ಅನ್ನೋ ಭಾವನೆ ಅಂದರೆ ಉನ್ನತ ಸಚಿವರು ಕೊಟ್ಟಿರೋದು ಅದು ಒಳ್ಳೆ ಒಂದು ಡಬಲ್ ಡಿಗ್ರಿ ಅಂತ ಹೇಳಿದ್ರಲ್ಲ ಆ ರೀತಿ ಕೊಟ್ಟಿದ್ದಾರೆ ಅವರನ್ನು ತಾರತಮ್ಯ ಮಾಡಿ ಇವತ್ತು ಒಂಬತ್ತು ಪಂಚಾಯಿತಿಗಳು ಬಿಟ್ಟು ಹಂಚಿದೆ ಅಂದರೆ ಅದು ಅವರಿಗೆ ಒಂಥರ ಶೋಧನೆ ನಮ್ಮ ಮುನ್ಶಾಮಿ ಸಂಸದರು ಸತತ ಐದು ವರ್ಷಗಳು ಹೋರಾಡಿ ಆ ರಸ್ತೆ ನಮ್ಮ ಬೈಪಾಸ್ ರಸ್ತೆಗೆ ಒಂದು ವ್ಯವಸ್ಥೆ ಮಾಡಿಸ್ಕೊಂಡು ರಾಜ್ಯ ಸರ್ಕಾರದ ಯಾವ ರೀತಿ ಹಣ ಬಿಡುಗಡೆ ಮಾಡಬೇಕು ಏನು ಮಾಡಬೇಕು ಅಂತೆಲ್ಲ ಮಾಡಿಕೊಂಡು ಇವತ್ತು ಅವರು ತಂದಂಥ ರಸ್ತೆ ಅವರು ಮುಂಚೆ ಅವ್ರ ಹೆಸರು ಹೇಳಿ ಅವ್ರ ಹೆಸರು ಹೇಳಿಕೊಡ್ತೀವಿ ನಾನೇ ಮಾಡಿಸ್ತೀನಿ ಅನ್ನೋದು ತಪ್ಪು ಅವ್ರ ಕಾಲದಲ್ಲಿ ಏನೇನಾಗಿರ್ತದೋ ಅದು ಅವ್ರವ್ರು ಮಾಡಿಸಿದ್ರಿ ಅಂತ ಹೇಳೋದು ಇವತ್ತು ಚಿಂತಾಮಣಿಯಲ್ಲಿ ನಗರಸಭೆ ಇವತ್ತು ಬಾಗಿಲು ಮುಚ್ಚುವಂಥ ಪರಿಸ್ಥಿತಿ ಇವತ್ತು ಕೇಂದ್ರದ ಹದಿನೈದನೇ ಹಣಕಾಸು ಆಯೋಗದ ಬಜೆಟ್ ಏನಾಗಿದೆ ಅಂತೇಳಿ ಏನು ಉಪಯೋಗಿಸ್ತಾ ಇರ್ತಾವೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಎಲ್ಲ ಕಸ ಎಂಥ ವಾರ್ಡ್ ಕಸಾನೇ ಅಂತ ಇಲ್ಲ ಎಲ್ಲ ವಾರ್ಡ್ಗಳಲ್ಲೂ ಹಂಗೆ ಕಸ ಇದೆ ಸಚಿವರು ಬಂದಾಗ ಮಾತ್ರ ಎತ್ತಬೇಕು ಅವರು ಕೆಲಸದವ್ರು ಏನು ಮಾಡಿದ್ದಾರೆ ಸಚಿವರು ವಾರಕ್ಕೆ ಒಂದು ದಿವಸ ಬಂದರೆ ಒಂದು ದಿವಸ ಇರ್ತಾರೆ ಎರಡು ದಿವಸ ಬಂದರೆ ಎರಡು ದಿವಸ ಇರ್ತಾರೆ ಇದು ಪರಿಪಾಠ ಮಾಡ್ಕೊಂಡಿದ್ದಾರೆ ಈ ಖಾತೆಗಳು ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲೆ ಜಿಲ್ಲೆಗವರು ಸಚಿವರು ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಆ ಜಿಲ್ಲಾ ಉಸ್ತುವಾರಿ ಸಚಿವರು ಐದು ತಾಲೂಕುಗಳಲ್ಲಿ ಈ ಖಾತೆಗಳು ಮಾಡೋದೇನು ಇವ್ರ ತಾಲೂಕಲ್ಲಿ ನೀರೋ ನಿಲ್ಲೋದೇನು ಈ ಖಾತೆ ಮಾಡೋದಂತೆ ಮೂವತ್ತು ಸಾವಿರ ಕೊಟ್ಟವ್ರಿಗೆ ಖಾತೆ ಮಾಡೋದಂತೆ ಹಿಂದಿನ ಡೇಟ್ಗಳಲ್ಲೇ ಕೊಟ್ಟಿದ್ರು ಅಂತ ಹೇಳೋದಂತೆ ಎಲ್ಲಿ ನೋಡು ಬಡವಾಣಿಗಳಲ್ಲಿ ದಾರಿ ಒಂದು ಸಂಪರ್ಕ ಆಗಿದೆ ಇವ್ರ ಕಾಲದಲ್ಲೇ ಆವತ್ತಿಂದ ಇವತ್ತನಕ ಪ್ಲಾನಿಂಗ್ ಸಿಟಿ ಮಾಡ್ತೀರಿ ನಾನು ಡಬಲ್ ಡಿಗ್ರಿ ಹೇಳಿ ಪ್ಲಾನಿಂಗ್ ಸಿಟಿ ಇದ್ದುಕೊಂಡು ಆ ಪ್ಲಾನಿಂಗ್ ಸಿಟಿಯಲ್ಲಿ ಆಗಿ ಅವರೇ ರಸ್ತೆಗೆ ಬಿಟ್ಟು ಅವರೇ ಮಾಡಿ ಅಂತ ಲೇಔಟ್ಗಳು ರೆಡಿ ಮಾಡೋ ಅಂಥದ್ದು ನೋಡಿದ್ದೀವಿ ಕಲ್ಲುಗಳಾಗಿ ಇವರೇ ಲೇಔಟ್ ಭೀ ಮಾಡಿಸೋ ಅಂಥದ್ದು ನೋಡಿದ್ವಿ ಇವ್ರು ಲೇಔಟ್ ಎಷ್ಟು ಜನ ಅಂಗವಾಗಿ ಮಾಡ್ತಾ ಇದ್ದಾರಪ್ಪ ಚಿಂತಾಮಣಿ ಜನ ಲೇಔಟ್ ತಗೊಳ್ತಾರೆ ನೀನು ಒಬ್ಬ ಶಾಸಕರಾಗಿದ್ದೀಯಾ ಇದೇ ಥರ ಇರಬೇಕು ನನ್ನೂರು ನಂದು ಲೇಔಟ್ ನೀನು ಪ್ರಾಧಿಕಾರದಾಗ ಅಪ್ರೂಲ್ ತೊಗೊಂಡು ಮಾಡಿ ಇವತ್ತು ಲೇಔಟ್ಟು ನಿನ್ನ ಲೇಔಟಲ್ಲಿ ರೇಟ್ ಜಾಸ್ತಿ ಹೇಳ್ತೀನಿ ಬೇರೆಯವ್ರದ್ದು ಅಪ್ರೂವ್ ಮಾಡಿಕೊಂಡು ನಿನ್ನಲ್ಲಿ ಕಾಲು ಭಾಗ ಮಾಡಿರಿ ಅಂತ ಹೇಳಿದರೆ ಚಿಂತಾಮಣಿ ತಗೊಂಡು ಟೌನ್ ಯಾವ ಥರ ಇರೋ ಒಂದು ಕಡೆ ಹೋದರೆ ಒಂದು ಕಡೆ ಇಪ್ಪತ್ತಡಿ ರಸ್ತೆ ಒಂದು ಲಾರಿ ಹೋದರೆ ಒಂದು ಲಾರಿ ಬರೋಲ್ಲ ಒಂದು ಕಾರ್ ಹೋದರೆ ಒಂದು ಕಾರ್ ಬರೋಲ್ಲ ದಯವಿಟ್ಟು ಇನ್ನನ್ನು ಮಾಡೋವಾಗ ರವೀಂದ್ರ ಲೇಔಟ್ಗಳು ನಿಲ್ಲಿಸಿ ಏನಿದ್ರು ಆ ಪ್ರಾಧಿಕಾರದಲ್ಲಿ ಅಪ್ರೂವಲ್ ತೊಗೊಂಡಿರೋ ಲೇಔಟ್ಗಳನ್ನು ಮಾಡಿಸ್ಬೇಕು ಇದನ್ನು ಉನ್ನತ ಸಚಿವರು ಯಾಕೋ ಎಲ್ಲ ಕಡೆ ಕಣ್ಗಳಿಸ್ತಾ ಇದ್ದಾರೆ ಚಿಂತಾಮಣಿ ಕಣಗಣಿಸ್ಕೊಂಡು ಅವರು ಅವರಲ್ಲಿ ಫಸ್ಟ್ ಅವರು ಈ ತಾಲೂಕನ್ನು ಚೆನ್ನಾಗಿ ನೋಡ್ಕೋಬೇಕಾಗಿರೋದು ಅವ್ರಿಗೆ ಸೇರ್ತಕ್ಕಂಥ ಅದು ಬಿಟ್ಟು ಯಾವುದೋ ರೀತಿ ನಾನು ಹಾಗೇ ಬರ್ತಾ ಇದ್ದೆ ಅದು ಒಳ್ಳೇದಾಗಲ್ಲ ಕೃಷ್ಣಾರೆಡ್ಡಿ ಅವರು ಕುಲವಿಶೇಷವಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ ಇನ್ನು ಅದ್ರ ಮೇಲೆ ನಾನು ಹೇಳೋಕ್ಕಾಗಲ್ಲ ಆದ್ದರಿಂದ ಇನ್ನು ಮುಂದೆಲ್ಲ ದೇವ್ರಿಗೆ ಬುದ್ಧಿ ಕೊಟ್ಟು ಚಿತ್ತಾಮಣಿ ತಾಲೂಕಿನ ನೀವಿನ್ನ ಈ ಮೂರು ಮುಖ ವರ್ಷನೂ ಚೆನ್ನಾಗಿ ನೋಡ್ಕೊಳ್ಳಿ ಮುಂದೆ ಜನನೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ದಯವಿಟ್ಟು ತೊಂದರೆ ಕೊಡೋಕ್ಕೆ ಹೋಗ್ಬೇಡಿ ಯಾರಿಗೆ ಅಂತ ಇಲ್ಲ ಈ ಮಾಧ್ಯಮದ ಮುಖಾಂತರ ಕೇಳಬಹುದು